ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಿನ್ನೆ ನಾವು ಒಂದು ಸುದ್ದಿ ಮಾಡಿದ್ದೇವೆ. ಆ ಸುದ್ದಿ ಯಾವುದಿದೆ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ರೇಕುಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಿಡುವಂಚ ಗ್ರಾಮದ ದಲಿತರ ಹಾಗೂ ಮಾದಿಗ ಸಮಾಜದ ಬಡಾವಣೆಯಲ್ಲಿ ಇರುತ್ತ ಇರುತ್ತಿರುವಕ್ಕಂತ ಸಮಸ್ಯೆಗಳು, ಸೌಲಭ್ಯಗಳು ಯಾವ ತರ ಅಂದ್ರೆ ಒಂದು ಒಳ ಒಳಚರಂಡಿ ಸ್ವಚ್ಛತೆ ಬಗ್ಗೆ ಹಾಗೂ ಕುಡಿಯುವ ನೀರಿನ ಬಗ್ಗೆ. ಇದರ ಬಗ್ಗೆ ಇಂದು ನಾವು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿರಾದ ಶ್ರೀಮತಿ ಶಶಿಕಲಾ ಅವರಿಗೆ ಭೇಟಿ ಮಾಡಿ ವಿಚಾರಿಸಿದಾಗ ಅಲ್ಲಿದ್ದ ಸಮಸ್ಯೆಗಳ ಬಗ್ಗೆ ಪೂರ್ಣ ವಿವರ ತಿಳಿದುಕೊಂಡು ಆ ನಂತರ ನಾವು ಯಾವ ತರ ಕೆಲಸ ಮಾಡ್ತೀವಿ, ಯಾವ ತರ ಮಾಡ್ತಿದ್ದೀವಿ ಅನ್ನೋ ಪೂರ್ಣ ಮಾಹಿತಿ ನಮ್ಮನ್ನು ಹಂಚಿದ್ದಾರೆ. ಫೈವ್ ನ್ಯೂಸ್ ವತಿಯಿಂದ ನಾವು ಸುದ್ದಿ ಮಾಡಿದಕ್ಕೋಸ್ಕರ ಅದನ್ನು ಅದಕ್ಕೆ ಸ್ಪಂದಿಸಿದ ಗ್ರಾಮ ಪಂಚಾಯತ್ ಅಧಿಕಾರಿ ಕೂಡಲೇ ಅಲ್ಲಿ ನಾ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಮುಂದೆ ಯಾವುದೇ ತರಹದ ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಬೇರೆ ಯಾವುದೇ ಒಂದು ತೊಂದರೆ ಆಗಲಿ ನಾವು ಮಾಡಕ್ಕೆ ಅವಕಾಶ ಕೊಡೋದಿಲ್ಲ ಅಂತಂದು ಹೇಳಿದ್ದಾರೆ. ನೋಡೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಶಶಿಕಲಾ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ರೇಕುಳಗಿ.
ಮೇಡಮ್, ಇವಾಗ ಏನು ನಿಡವಂಚ ಗ್ರಾಮದಲ್ಲಿ ಏನು ದಲಿತ ಹಾಗೂ ಮಾದಿಗ ಸಮಾಜದ ಬಡಾವಣೆಯಲ್ಲಿ ಏನು ನೀರಿಂದ ಸಮಸ್ಯೆ ಏನು ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ನೀರಿಂದು ಸಮಸ್ಯೆ ಆಲ್ರೆಡಿ ಒಂದು ಮೋಟರ್ ಸಪ್ಲೈ ಇದೆ ಸರ್. ಸ್ವಲ್ಪ ಏನದ ಈಗ ಒಂದು ಸ್ವಲ್ಪ ದಿವಸ ಅಸ್ತವ್ಯಸ್ತ ಆಗಿದೆ ಅಂತ ಹೇಳಿ ಮಾಹಿತಿ ನನಗೆ ಮೊದಲು ಬಂದಿಲ್ಲ. ಈಗ ಬಂದದ, ನಾವು ಒಂದು ಎರಡು ದಿವಸದಾಗ ಅದು ಏನದ ಸಮಸ್ಯೆ ಕ್ಲಿಯರ್ ಮಾಡಿಸ್ತೀವಿ.
ಯಾಕಂದ್ರೆ ಅವರಲ್ಲಿಂದು ನಿವಾಸಿಗಳು ಹೇಳ್ತಾ ಇದ್ರು ಮೇಡಮ್, ಸತತ ಒಂದು ನಾಲ್ಕೈದು ತಿಂಗಳಿಂದ ನಮಗೆ ಯಾವುದೇ ಥರದ ಕುಡಿಯೋದು ನೀರು ಇಲ್ಲಿ ಸೌಲಭ್ಯ ದೊರಕ್ತಾ ಇಲ್ಲ. ನಾವು ಒಂದು ವೇಳೆ ಕುಡಿಯಬೇಕು ನೀರು ತರಬೇಕಾದ್ರೆ ಪಕ್ಕದ ಬಡಾವಣೆಗೆ ಹೋಗಿ ತರಬೇಕು, ಅಲ್ಲಿನವ್ರು ನಮಗೆ ನೀರು ಬಿಡ್ತಾ ಇಲ್ಲ ಅಂತ.
ಇಲ್ಲ, ಆ ಟೈಪ್ ಅಂತ ಏನಿಲ್ಲ ಸರ್. ನಾವು ಅದ್ರ ಬಗ್ಗೆದಾಗ ಮಾಹಿತಿ ಇಲ್ಲ ಸರ್. ನಾವು ಆಲ್ರೆಡಿ ನೀರು ನಮ್ಗೆ ಸಾರ್ವಜನಿಕರಾಗಲಿ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾಗಲಿ ಇದ್ರ ಬಗ್ಗೆದಾಗ ನಮ್ಗೆ ತಿಳಿಸಿಲ್ಲ. ನಾವೇನದ ಅದು ಸ್ಥಳಕ್ಕೆ ಭೇಟಿ ನೀಡಿ ಅದೇನದ ಕ್ರಮ ತಗೋತೀವಿ ಸರ್.
ಒಳ ಚರಂಡಿದೊಂದು ಸಮಸ್ಯೆ ಇದೆ ಮೇಡಮ್.
ಒಳ ಚರಂಡಿ ಆಲ್ರೆಡಿ ಕೆಲಸ ನಡೀತಾ ಇದೆ ಸರ್. ಈ ಪೂರಾ ಫುಲ್ ನಾವೇನು ಅದ್ರ ಬಗ್ಗೆದಾಗ ಪೇಮೆಂಟ್ ಮಾಡಿಲ್ಲ. ಅದು ಎಲ್ಲ ಗ್ರಾಮದಲ್ಲಿ ಸ್ವಚ್ಛತೆ ಆದ ನಂತರ ನಾವೇನಾದ ನಾಲೆ ಸ್ವಚ್ಛತಾ ಪೇಮೆಂಟ್ ಮಾಡ್ತೀವಿ ಸರ್.
ಅದು ಮಿನಿ ಟ್ಯಾಕಿ ಟ್ಯಾಕಿ ನೋಡ್ರಿ, ನೀರು ವಾಟರ್ ಅದು ಅದನ್ನು ಕೂಡ ಸ್ವಚ್ಛತೆ ಇಲ್ಲ ಅಲ್ಲಿ.
ಇಲ್ಲ, ಮಿನಿ ಟಾಂಕ್ ಮಿನಿ ಟ್ಯಾಂಕಿ ಆಲ್ರೆಡಿ ಮಾಡ್ತಾ ಇದ್ದೇವೆ ಸರ್. ಅದು ಏನದ ವಿಸಿಟ್ ಮಾಡ್ಕೊಂಡು ನಾ ಕ್ಲಿಯರ್ ಮಾಡಿಸ್ತೀನಿ.
ಯಾಕಂದ್ರೆ ನಿನ್ನ ಸ್ಥಳಕ್ಕೆ ನಾವು ಭೇಟಿ ನೀಡಿದಾಗ, ಸುದ್ದಿ ಮಾಡಲು ಹೋದಾಗ ಮೇಡಮ್, ನಾವು ಸ್ವತಃ ಅದು ಚಿತ್ರಣ ಚಿತ್ರೀಕರಣವನ್ನು ಮಾಡಿದ್ದೀವಿ.
ಹ್ಞೂ
ಅದ್ರಲ್ಲಿ ತುಂಬಾ ಸಾಕಷ್ಟು ಹೊಲಸಾಗಿ ಕಾಣ್ತಾ ಇತ್ತು.
ಹಾಂ ಸರ್.
ಈಗ ಅದು ಮುಂದೆ ಯಾವ ಥರ ಮಾಡ್ತೀರಿ? ಯಾಕಂದ್ರೆ ಅದರಿಂದ ತಮಗಂತೂ ಗೊತ್ತಿದೆ ಮಕ್ಕಳಿಗೆ ಯಾವ ಥರ ಒಂದು ಆ- ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ ಎಂಬುದು.
ಇಲ್ಲ, ನಾವು ಆಲ್ರೆಡಿ ಮಿನಿ ಟ್ಯಾಂಕ್ ಆಗಲಿ ಓ ಎಸ್ ಟಿ ಟ್ಯಾಂಕ್ ಆಗಲಿ ಕ್ಲೀನ್ ಮಾಡಿಸಿದ್ದೇವೆ ಸರ್. ಮತ್ತೂ ಏನದ ಇನ್ನೂ ವಿಸಿಟ್ ಮಾಡ್ಕೊಂಡು ನಾವು ಎರಡು ದಿನದಲ್ಲಿ ಅದು ಏನದ ಕ್ರಮ ತಗೋತೀವಿ.
ಯಾಕಂದ್ರೆ ಅಲ್ಲೇನು ಕಲೆಕ್ಟರ್, ಬಿಲ್ ಕಲೆಕ್ಟರ್ ಇದ್ದಾರೆ ಅವ್ರು. ಇವಾಗ ಏನೋ ಒಂದು ಮುಂಚೆ ವಾಟರ್ ಮ್ಯಾನ್ ಏನು ನೀರು ಬಿಡ್ತಾ ಇದ್ರು, ಅವ್ರಿಗೆ ಏನೋ ಒಂದು ಕಾರಣಾಂತರದಿಂದ ಅವರಿಗೆ ಏನೋ ಮನೇಲಿ ಇದ್ದಾರೆ ಅವರು.
ಹ್ಞೂ
ಬಟ್ ಅವ್ರ ಜಾಗದಲ್ಲಿ ಇವರೇ ನೀರು ಬಿಡ್ತಾ ಇದ್ದಾರೆ. ಬಟ್ ಅವರು ಸಾರ್ವಜನಿಕರು ಅವರಿಗೆ ಪ್ರಶ್ನೆ ಕೇಳಿದಾಗ ಅವರು ಏಕವಚನದಲ್ಲಿ ಯಾವ್ಯಾವುದೋ ಥರ ಒಂದು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಮೊದಲು ವಾಟರ್ ಮ್ಯಾನ್ ಅಂತ ನಾಗಪ್ಪ ಅಂತ ವಾಟರ್ ಮ್ಯಾನ್ ಇದ್ರು ಸರ್. ಅಲ್ಲಿ ಸ್ವಲ್ಪ ಅವ್ರಿಗೆ ಇದಾಗಿ ಕಾಲು ಇದಾಗಿದೆ ಸರ್. ಈಗ ನಾವು ಬಿಲ್ ಕಲೆಕ್ಟರ್ ಅವರಿಗೆ ಅಲ್ಲಿ ನೀರು ಸರಬರಾಜು ಮಾಡ್ಲಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಬಗ್ಗೆದಾಗ ಏನದ ನಾನು ನೋಡ್ಕೊಂಡು ಅದಕ್ಕೆ ನೋಟಿಸ್ ಜಾರಿ ಮಾಡ್ಕೊಂಡು ಇದು ವರದಿ ಸಲ್ಲಿಸ್ತೀನಿ ಸರ್.
ನೋಟಿಸ್ ಜಾರಿ ಮಾಡ್ತೀರ ಮೇಡಮ್?
ಮಾಡ್ತೀವಿ ಸರ್.
ಆಮೇಲೆ ಈಗ ಈಗ ಅವ್ರು ನೋಟಿಸ್ ಮಾಡಿದ ನಂತರ ಮತ್ತೆ ಈಗ ಅವರು ಜಾ ಮತ್ತೆ
ಇಲ್ಲ, ನೋಟಿಸ್ ಮಾಡ್ತೇವೆ ಸರ್. ಅಲ್ಲಿ ಏನದ ಅವ್ರು ರಿಪೋರ್ಟ್ ಕೊಡ್ತಾರೆ ನೋಡ್ತೇವೆ.
ಹಾಂ
ಮತ್ತು ಈಗ ಏನದ ನೀ ಎಸ್ ಸಿ ಗಲ್ಲಿದಾಗ ಏನದ ನೀರು ಸರಬರಾಜು ಮಾಡಿಲ್ಲ ಅಂತ ಅನ್ಕೊಂಡು ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಸರ್. ನಾವು ನಾಳೆಯಿಂದ ಅಲ್ಲಿ ಏನದ ಒಂದು ಒಂದ್ ಒಂದ್ ತಾಸು ಏನದ ಸರಬರಾಜು ಮಾಡ್ಲಕ್ಕ ನಾವು ಮಾರ್ನಿಂಗ್ ಏಳು ಗಂಟೆ ಹಿಡಿದು ಎಂಟು ಗಂಟೆ ತನಕ ಏನದ ವ್ಯವಸ್ಥೆ ಮಾಡ್ತೇವೆ.
ಏನು ಗಂಟೆಗೆ ಚಾಲು ಮಾಡ್ತೀರಿ ಮೇಡಮ್? ಮಾಡ್ತೀರಿ.
ಹಾಗೆ ಅಲ್ಲಿ ಏನು ಪಕ್ಕದವ್ರು ಏನು ರೈತರಿದ್ದಾರೆ, ಅವರು ಹೊಲ ಹೊಲಕ್ಕೆ ಹೋಗುವಾಗ ಏನಾದ್ರು ರಸ್ತೆ ದಾರಿ ಇದೆಯಲ್ಲ ಮೇಡಮ್, ತಾವು ವಿಡಿಯೋದಲ್ಲಿ ಗಮನಿಸಿರಬಹುದು, ಅಲ್ಲಿ ಯಾವುದೇ ಥರದ ಮನುಷ್ಯರಿಗೆ ಆಗಲಿ ಪ್ರಾಣಿಗಳಿಗಾಗಲಿ ಹೋಗುವಂಥ ಸ್ಥಿತಿಯಲ್ಲಿ ಆ ರಸ್ತೆ ಇಲ್ಲ. ಅದ್ರ ಬಗ್ಗೆ ಏನಾದರೂ ತಾವು ಮುಂಬರುವ ದಿನಗಳಲ್ಲಿ ಕ್ರಮ ಕೈಗೊಳ್ತೀರಾ ಮೇಡಮ್?
ಸರ್, ಈಗ ಆಲ್ರೆಡಿ ಅಕ್ಟೋಬರ್ ಎರಡು ತಾರೀಕಿನ ನಂತರ ನಾವೇನದ M G N R G ಯೋಜನೆ ಅಡಿಯಲ್ಲಿ ನಾವು ಏನದ ಆಕ್ಷನ್ ಪ್ಲಾನ್ ಮಾಡ್ತೇವೆ ಸರ್. ಆ ಆಕ್ಷನ್ ಪ್ಲಾನ್ ಅಲ್ಲಿ ಅದು ಕಾಮಗಾರಿಗಳು ಅಳವಡಿಸ್ಕೊಂಡು ಅಪ್ರೂವ್ ಆದ ನಂತರ ಅದು ಕಾಮಗಾರಿ ಸ್ಟಾರ್ಟ್ ಮಾಡ್ತೇವೆ ಸರ್.
ವಿಲೇಜ್ದಾಗ ಯಾವಾಗ ಅಂತಂದ್ರೆ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಾಗ ಎಪ್ಪತ್ತೈದು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಮಂಜೂರು ಮಾಡಿದ್ದೀರಿ. ಈ ಒಂದು ಪೈಪ್ ಲೈನ್ ಅನ್ನ ಕೇವಲ ಬೇರೆ ಓಣಿಗೆ ಮಾಡಿದ್ರೆ ಅಥವಾ ಎಸ್ ಸಿ ಎಸ್ ಟಿ ಅಲ್ಲಿ ಮಾಡಿದ್ರಿ?
ಇಲ್ಲ ಸರ್, ಅದು ಎಸ್ ಸಿ ಎಸ್ ಟಿ ಓಣಿ ಅಥವಾ ಜನರಲ್ ಓಣಿ ಮಿಕ್ಸ್ ಅದ ಸರ್. ಅಲ್ಲಿ ಅಲ್ಲಿ ಎಮರ್ಜೆನ್ಸಿ ಇದ್ದಿತ್ತು. ಅಲ್ಲಿ ಒಂದು ದರ್ಗಾದ ಒಂದು ಜಾತ್ರೆ ಇತ್ತು ಸರ್. ಜಾತ್ರಾ ಪ್ರಯುಕ್ತ ನಾವು ಅದೇನದ ಪೈಪ್ಲೈನ್ ಎಮರ್ಜೆನ್ಸಿದಾಗ ಮಾಡಿಸಿದ್ದೇವೆ ಸರ್.
ಇದು ಮಾಡ್ತೀರಿ. ನೀವು ಎರಡು ಓಣಿ ಇಲ್ಲ ಅಂತಂದು ಅವ್ರು ನೀವು ದೂರು ಕೊಟ್ರಿ ಮೇಡಮ್, ಇದು ಮಾಡ್ರಿ ನಮ್ಗೆ.
ಫೋಟೋ ಕಾಪಿ ಮೇಡಮ್ ನಿಮ್ಮಲ್ಲಿ ಅವರಿ ರೂಪಾಯಿದು ಯಾವ ರೀತಿ ಕಾಮಗಾರಿ ಮಾಡಿದ್ರಿ?
ಅವ ಸರ್ ಪೈಪ್ಲೈನ್ ಈ ಪೈಪ್ಲೈನ್ ಮಾಡಿಸಿದೇವೆ ಸರ್.
ಹ್ಮ್, ಅದೇ ಅದರದ್ದು ಏನೋ ಫೋಟೋ ಕಾಪಿ ಮತ್ತು ಅದ್ರ ಬಿಲ್ಲು ಯಾವುದೇ ರೀತಿ
ಹಾಂ, ಇರ್ತಾವ ಸರ್ ಪಂಚಾಯತ್ದಾಗ ಅವ.
ಯಾಕಂದ್ರೆ ಯಾ
ಇರ್ತಾವಲ್ಲ ರೀ ಅವನೇ.
ಇಲ್ಲ, ಅವ ಅವ ಸರ್ ಪಂಚಾಯತ್.
ಇಲ್ಲ ಯಾಕಂದ್ರೆ ಆ ಸ್ಥಳಕ್ಕೆ ಹೋಗಿನಾಗ ಆ ಥರ ಯಾವುದೇ ಥರ ಒಂದು ಪೈಪ್ಲೈನ್ ಮಾಡಿದ್ದು ಕಂಡು ಬರ್ತಲ್ಲ ಮೇಡಮ್, ಅದಕ್ಕೋಸ್ಕರ ಇದು ಒಂದು ಪ್ರಶ್ನೆ.
ಹ್ಮ್
ಇಲ್ಲ ಇಲ್ಲ, ಮಸ್ಜಿದ್ ಹತ್ರ ಮಾಡಿಸಿದೇವೆ ಸರ್ ಪೈಪ್ಲೈನ್ ಅದ ಸರ್.
ಹ್ಮ್ ಅಂದ್ರೆ ಮಸ್ಜಿದ್ ಹತ್ರನೇ ಎಪ್ಪತ್ತೈದು ಸಾವಿರ ರೂಪಾಯಿ ಬರೋ ಕೆಲಸ ಅಲ್ಲೇ ಮಾಡ್ಸಿರಿ ಮೇಡಮ್.
ಇಲ್ಲ, ಇದು ಏರಿಯಾಲಿಂದ ಮಾಡಿಸಿದೇವೆ ಸರ್, ಅಲ್ಲಿ ಪೈಪ್ಲೈನ್ ಮಾಡಿಸಿದೇವೆ.
ಹ್ಮ್
ಎಲ್ಲ ಕಡೆ ಮಾಡ್ಸಿಲ್ಲ ಅಂತ ನೀವೇ ಹೇಳ್ತಾ ಇದ್ರಿ.
ಇಲ್ಲ, ಎಲ್ಲ ಕಡೆ ಇಲ್ಲ ಸರ್.
ಹ್ಮ್
ಮಸ್ಜಿದ್ಲಿಂದ ಮಸ್ಜಿದ್ ಸಪ್ಲೈ ಮಾಡಿಸಿದೇವೆ ಸರ್. ಈ ಕಡೆಯಿಂದ ಕೆಳಗಿಂದ ಏನು ಏರಿಯಾ ಅದಲ್ಲ sir, S C S T general ಏರಿಯಾಲಿಂದ ಆ ಕಡೆ ಮುಂದಕ್ಕೆ ಪಾಸ್ ಮಾಡಿಸಿದೇವೆ ಸರ್.
ಹ್ಮ್
ಎಸ್ ಸಿ ಎಸ್ ಟಿ ಜನಗಳ ಬಳಿ ಆಗಿಲ್ಲ ಅಂತಂದು ಅವರೇ ಹೇಳ್ತಾ ಇದ್ದಾರೆ ಮೇಡಮ್.
ಇಲ್ಲ, ಅಲ್ಲಿ ಎಸ್ ಸಿ
ನಮ್ಮ ಓಣಿಯಲ್ಲಿ ಆಗಿಲ್ಲ, ಆ ಓಣಿಯಲ್ಲಿ ಆಗಿಲ್ಲ ಕೂಡ ಬಿಲ್ ಇದು ಮಾಡ್ಯಾರ ಅಂತಂದು ಅವ್ರು ಹೇಳಿದ್ರು.
ಇಲ್ಲ ಇಲ್ಲ ಸರ್, ಆ ಟೈಪ್ದಾಗ ಏನಾಗಿಲ್ಲ. ಅದು ಎಮರ್ಜೆನ್ಸಿದಾಗ ಮಾಡ್ಸಿದೇವೆ ಸರ್. ಅಲ್ಲಿಂದ ಏನದ ಜಾತ್ರಾ ಪ್ರಯುಕ್ತ ಅಲ್ಲಿ ಎಲ್ಲರೂ ಪಬ್ಲಿಕ್ ಸಾರ್ವಜನಿಕರು ನಾವು ಪೈಪ್ಲೈನ್ ಮಾಡ್ಸಿರಿ ದರ್ಗಾ ಜಾತ್ರೆ ಅದಾನಿ ಅಂತ ಅನ್ಕೊಂಡು ಇದ್ದಿನ ಸಲಿಂದ ಎಮರ್ ತುರ್ತು ಕಾಮಗಾರಿದಾಗ ಮಾಡ್ಸಿದೇವೆ ಸರ್.
ಇದು ಮತ್ತು ಯಾವಾಗ ಮಾಡಿಸ್ಕೊಡ್ತೀರಿ ಮೇಡಮ್ ಇದು ಪೈಪ್ ಇಲ್ಲಿ ಉಳಿದಂಥ ಪೈಪ್ ಇದ್ರದ್ದು?
ಈ ಉಳ್ದಿದಂಥ ಪೈಪ್ಲೈನ್ ಏನದ ಸರ್ ನೋಡ್ತೇವೆ ಸರ್ ನಾವು. ಫ್ಯಾಕ್ಟರ್ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಎಲ್ಲಿ ಜರೂರಿ ಅದಾನಿ ಅದು ನೋಡ್ಕೊಂಡು ನಾವು ಕಂಪ್ಲೀಟ್ ಮಾಡಿಸ್ತೇವೆ ಸರ್.
ಯಾಕಂದ್ರೆ ಇನ್ನೂ ಯಾವುದೇ ಆ ಥರ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಂಡಿಲ್ಲ ಮೇಡಮ್, ಅದ್ರ ಬಜೆಟ್ ಬೇರೆ ರಿಲೀಸ್ ಆಗಿಬಿಟ್ಟಿದೆ, ಅದು ತೊ ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ
ಇಲ್ಲ, ಅದು ನಾವು ಪೈಪ್ಲೈನ್ ಅಂತ ಸಪ್ರೇಟ್ ಅದು ಓಣೆದಾಗ ಅಂತ ಇಟ್ಕೊಂಡಿಲ್ಲ ಸರ್. ಅದು ಎಮರ್ಜೆನ್ಸಿದಾಗ ಮಾಡ್ಸಿದ್ದೇವೆ ಸರ್. ಅದು ತುರ್ತು ಕಾಮಗಾರಿದಾಗ ಮಾಡ್ಸಿದ್ದೇವೆ.
ಈ ಟ್ಯಾಕ್ಸ್ ಕಟ್ಟಂಥ ಹಣದ ಅದು ತಾವು ಅಭಿವೃದ್ಧಿ ಎಲ್ಲೆಲ್ಲಿ
ಕರೆಕ್ಟ್.
ಹ್ಞೂ
ಮೇಡಮ್? ಈಗ ತಮ್ಮದು ಪಂಚಾಯತಿ ವ್ಯಾಪ್ತಿ ಒಳಗೆ ಏನು ಬರ್ತದ ಹಳ್ಳಿ ಊರು, ಅದರಿಂದ ಏನು ತಾವೇನು <clears throat> tax ಏನು ವಸೂಲು ಮಾಡ್ತೀರಿ, ಅದು ಟೋಟಲ್ ಎಷ್ಟು ಟ್ಯಾಕ್ಸು ತಮ್ಮ ಕೈಗೆ ಸೇರಿದೆ ಮೇಡಮ್ ಪಂಚಾಯತಿಗೆ?
ಹ್ಞೂ ಹ್ಞೂ
ಅದು ಮತ್ತು ಯಾವುದಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ದೀರಿ ಅಂತ?
ಸರ್, ನಮ್ಮಲ್ಲಿ ಎರಡು ಸಾವಿರ ಇಪ್ಪತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿದಾಗ ನಮ್ಮಲ್ಲಿ ಟೋಟಲ್ ಬೇಡಿಕೆ ಇತ್ತು ಸರ್ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಎಂಬತ್ತಾರು.
ಓಕೆ.
ಅದರಲ್ಲಿ ನಮ್ಮಲ್ಲಿ ವಸೂಲಿ ಆಗಿಂದ ಸರ್ ಆರು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ರೂಪಾಯಿ ವಸೂಲಿ ಆಗ್ಯದ ಸರ್.
ಹ್ಞೂ.
ಈಗ ರನ್ನಿಂಗ್ ಏಪ್ರಿಲ್ ಹಿಡಿದು ಇಲ್ಲಿ ತನಕ ಸರ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಾಗ ಇಪ್ಪತ್ನಾಲ್ಕು ಲಕ್ಷದ ಇಪ್ಪತ್ತು ಇಪ್ಪತ್ತು ಸಾವಿರದ ಮುನ್ನೂರ ಅರವತ್ತೊಂದು ನಮ್ಮದು ಬೇಡಿಕೆ ಇತ್ತು ಸರ್. ಅದ್ರಾಗ ವಸೂಲಿ ಆಗಿಂದ ಸರ್ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಎಂಟುನೂರು ಎಂಟು ರೂಪಾಯಿ ನಮ್ಮಲ್ಲಿ ವಸೂಲಿ ಆಗ್ಯದ ಸರ್.
ಇವಾಗ ಏನು ಉಸ್ಲಿ
ವಸೂಲಿ ಆಗಿರ್ತಕ್ಕಂಥ ಅಮೌಂಟು ನಾವು ಅದರಲ್ಲಿ ಇದ್ರಾಗ ವಸೂಲಿ ಆಗಿಂದು ಅದು ನಲ್ವತ್ತು ಪರ್ಸೆಂಟೇಜು ವಸೂಲಿ ಏನದ ಸಿಬ್ಬಂದಿ ಸ್ಯಾಲ್ರಿಗೆ ಇದು ಮಾಡ್ತೇವೆ ಸರ್. ಆರು ಪರ್ಸೆಂಟೇಜು ಗ್ರಂಥಾಲಯ ಸೆಸ್ ಕಟ್ತೇವೆ ಸರ್. ಮೂರು ಪರ್ಸೆಂಟೇಜ್ ಬಿಗ್ಗರ್ ಸೆಸ್ಸು, ಆಮೇಲೆ ಈ ಟೈಪ್ ಸೆಸ್ಗಳು ಕಟ್ತೇವೆ ಸರ್. ಉಳಿದಿದಂಥ ಅಮೌಂಟ್ ಏನದ ನಾವು ಪೈಪ್ಲೈನ್ ರಿಪೇರಿ ಆಗಲಿ ಉಳಿದಂಥ ಮೇಂಟೆನೆನ್ಸ್ ನಿರ್ವಹಣೆ ಮಾಡ್ತೀವಿ.
ಮೇಡಮ್, ಇಲ್ಲಿ ಗ್ರಂಥಾಲಯ ಅಂತೂ ಹೇಳ್ತಾ ಇದ್ರಿ, ಗ್ರಂಥಾಲಯದಲ್ಲಿ ದಿನಾಲು ಎಷ್ಟು ಮಕ್ಕಳು ಬಂದು ಇಲ್ಲಿ ಗ್ರಂಥಾಲಯಕ್ಕೆ ವಿಸಿಟ್ ಮಾಡ್ತಾರೆ ಸರ್ ಮೇಡಮ್?
ಗ್ರಂಥಾಲಯದಿಂದ ಮಿನಿಮಮ್ ಒಂದು ಹತ್ತು ಹದ ಹತ್ತರಿಂದ ಹದಿನೈದು ಅಷ್ಟು ಏನು ಇದು ಬರಲ್ಲ ಸರ್ ಇಲ್ಲಿ. ಯಾಕಂದ್ರೆ ಕೆಳಗೆಲ್ಲ ನಮ್ಮದು ಪ ಗ್ರಾಮ ಪಂಚಾಯತ್ ಕೆಳಗೆ ಗ್ರಂಥಾಲಯ ಇದೆ ಸರ್. ಅದು ಪೂರಾ ಬಿಲ್ಡಿಂಗು ಎಲ್ಲ ಬೀಳಕ್ಕಾಗ್ಯದ ಸರ್.
ಈ ಗ್ರಂಥಾಲಯದಲ್ಲಿ ಸುಮಾರು ಎಷ್ಟು ಮೊತ್ತದ, ಎಷ್ಟು ಟೋಟಲ್ ಒಟ್ಟು ಬುಕ್ಕುಗಳು, ಯಾವ್ಯಾವ ಥರ ಬುಕ್ಕುಗಳು ಇದೆ ಮೇಡಮ್ ಇಲ್ಲಿ?
ಅದು ಗ್ರಂಥಾಲಯದ ಬಗ್ಗೆದಾಗ ಹೇಳ್ಬೇಕಾದ್ರೆ ಅವು ಸ್ಪರ್ಧಾತ್ಮಕದಾಗಲಿ ಇನ್ನೊಂದು ಸಣ್ಣ ಮಕ್ಕಳದು ಓದವು ಆ ಟೈಪ್ದಾಗ ಬುಕ್ಗಳಿವೆ. ಇನ್ನೊಂದು ಆಲ್ರೆಡಿ ನಮ್ಮಲ್ಲಿ ಗ್ರಾಮ ಗ್ರಂಥಾಲಯ ಅಂತ ನಿಡ್ವಂಚ ಮತ್ತು ಬಂಬುಳ್ಗಿ ವಿಲೇಜ್ದಲ್ಲಿ ಆಲ್ರೆಡಿ ಹೊಸದು ಪಂದ್ರ ಆಗಸ್ಟ್ ದಿವಸ ನಾವು ಓಪನಿಂಗ್ ಮಾಡಿದ್ದೇವೆ ಸರ್. ಅಲ್ಲೂ ಅಲ್ಲೂ ಮಿನಿಮಮ್ ಅಂದ್ರು ಒಂದೊಂದು ಗ್ರಾಮ ಗ್ರಂಥಾಲಯಕ್ಕೆ ಮೂರು ಮೂರು ಸಾವಿರ ಬುಕ್ಗಳು ಬಂದವು ಸರ್. ಕೇಂದ್ರ ಸ್ಥಾನದಲ್ಲಿ ಗ್ರಂಥಾಲಯ ಇದೇನೆ, ಅದು ಆಲ್ರೆಡಿ ಅದ್ರಾಗ ಮಿನಿಮಮ್ ಒಂದು ಮೂರು ಸಾವಿರ ಆಲ್ರೆಡಿ ಬುಕ್ಸ್ಗಳಿವೇನಿ. ಅದರಲ್ಲಿ ಹತ್ತನೇ ಮಕ್ಕಳಿಗಾಗಲಿ ಎಂಟನೇದು ಅಥವಾ ಈ ಹಿರಿಯ ನಾಗರಿಕರಾಗಲಿ ಆಲ್ರೆಡಿ ಪತ್ರಿಕೆಗಳು ಓದ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ನಾವು ಒಳ್ಳೆ ಒಳ್ಳೆ ಬುಕ್ಸ್, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ್ಯಾವ ಬುಕ್ಗಳ ಅವಶ್ಯಕತೆ ಇದೆಲ್ಲ ಅಂಥ ಬುಕ್ಗಳಿಗೆಲ್ಲ ನಾವೇನಾದ್ರು ತರಿಸಿ ಎಲ್ಲ ಸಾರ್ವಜನಿಕರಿಗಾಗಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಓದ್ಲಕ್ಕೆ ನಾವು ಅನುವು ಮಾಡ್ಕೊಡ್ತೇವೆ ಅಂತ. ಪಂಚಾಯತಿಯಲ್ಲಿ ಬರ್ತಕ್ಕಂಥ ಮೂರು ಗ್ರಾಮಗಳಾದ ರೇಕುಳಗಿ, ಬಂಬುಳ್ಗಿ, ನಿಡ್ವಂಚ ಗ್ರಾಮಗಳಲ್ಲಿ ಬೀದಿ ದೀಪಗಳಾಗಲಿ, ಒಳಚ ನಾಲ ಸ್ವಚ್ಛತೆ ಆಗಲಿ ಈಗ ಆಲ್ರೆಡಿ ಕೆಲಸ ಪ್ರಗತಿಯಲ್ಲಿದ್ದೇನೆ. ಅದು ಕೆಲಸ ನಾವು ಸ್ಥಳಕ್ಕೆ ಭೇಟಿ ನೀಡಿ ಮತ್ತೆ ಏನೇ ಒಂದು ಗ್ರಾಮಗಳಲ್ಲಿ ಕುಂದು ಕೊರತೆ ಇದ್ದರೂ ನಾವೇನೋ ಭೇಟಿ ಮಾಡಿ ಅದೇನದ ಮುಂದಿನ ಸೂಕ್ತ ಕ್ರಮಕ್ಕೆ ತೆಗೆದುಕೊಳ್ತೇವೆ ಅಂತ ಅನ್ಕೊಂಡು ನಾವೊಂದು ಈಗ ಒಂದು ವಾರದ್ರಾಗ ಎಲ್ಲ ಕ್ಲಿಯರ್ ಮಾಡ್ತೇವೆ ಸರ್.
ಏನು ದಿವಸ ಇದು ಮಾಡ್ತೀವಿ?
ಈಗ ಆಲ್ರೆಡಿ ನಮ್ಮದು ನಾಲಾ ಸ್ವಚ್ಛತೆ ಕೆಲಸ ನಡೀತಾ ಇದೆ ಸರ್.
ಮೂರು.
ಈಗ ಸ್ವಲ್ಪ ಮಳೆ ಬಂದಿನ ಕಡೆಯಿಂದ ಒಂದು ನಾಲ್ಕೈದು ದಿವಸ ಇದಾಗಿಲ್ಲ, ಈಗೆಲ್ಲ ಆಲ್ರೆಡಿ ಪ್ರಗತಿಯಲ್ಲಿದೆ. ಮುಂದಿನ ನಾವೆಲ್ಲ ಗ್ರಾಮಗಳಲ್ಲೆಲ್ಲ ಓಣಿಗಳಲ್ಲಿ ಅಡ್ಡಾಡಿ ಅದೇನದ ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ.